ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸ್ತಾ ಮೊದಲಿಗೆ ಒಂದಿಷ್ಟು ವಿಷಯಗಳನ್ನ ನಿಮ್ಗೆ ಹೇಳೋಕೆ ಇಷ್ಟಪಡ್ತೆ. ನೀವೆಲ್ಲರೂ ನಮಗೆ ಮೊದಲಿಂದ ಸಹಕಾರ ಕೊಟ್ಟಿರಿ. ಸೊ ಸಿನಿಮಾ ಸುಮಾರು ವರ್ಷದ ಹಿಂದೆ ಕನಸು, ಅದನ್ನು ದಾರಿಯುದ್ದಕ್ಕೂ ಬಂದು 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 ಈ ಮಟ್ಟಕ್ಕೆ ಒಂದು ಬರಲಿಕ್ಕೆ ದಾರಿ ಆಯಿತು. ಇದ್ರದ ಹೆಜ್ಜೆ ನಾನು ಇಟ್ಟಾಗ ಒಂದು ವರ್ಷದ ಹಿಂದೆ ನಾವು ಹೆಜ್ಜೆನ ಇಟ್ಟು ನಾವು ಪ್ಲ್ಯಾನ್ ಮಾಡಿದವಾಗ ನನಗೆ ಮೊದಲಿಗೆ ನನಗೆ ಸಹಾಯಕ್ಕೆ ಸಿಕ್ಕಿತ್ತು. ನಾನು ಹೇಳಿದವಾಗ ಅದನ್ನು ಹಿಂದೆಟ್ಟು ಹಾಕದೆ ಮಾಡುವ ಅಣ್ಣಯ್ಯ ಅಂತ ಹೇಳಿದವರು ನಮ್ಮ ನಾಗರಾಜ್ ಅಣ್ಣಯ್ಯ. ಅವರು ಆದಮೇಲೆ ನಮ್ಗೆ ಇನ್ನೊಂದು ಬಲ, ನನಗೆ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತವರು ನವೀನ್ ಅಣ್ಣ. ಇವರಿಬ್ಬರು ನಮ್ಮ ಎಡಬಲವಾಗಿ ಆ ಜರ್ನಿಯಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿ ತನಕನೂ ನಮ್ಮನ್ನು ಎಲ್ಲೂ ಎಡುವುದಿದ್ದಂಗೆ, ಎಲ್ಲೂ ನಾನು ಆ ಭಾರವನ್ನು ಏನು ಅಷ್ಟೊಂದು ಭಾರವನ್ನು ನಾವು ಒಬ್ಬನೇ ಹೊರದಿದ್ದಂಗೆ ತಮ್ಮ ಹೆಗಲನ್ನು ಕೊಟ್ಟು ನನ್ನ ಇಲ್ಲಿ ತನಕ ನಮ್ಮನ್ನು ಕರ್ಕೊಂಬಂದವರು. ಅದ್ರ ಜೊತೆಗೆ ಸಂಪೂರ್ಣ ತಾರಾ ಬಳಗ, ನಾನು ಅದನ್ನು ಎಷ್ಟು ಎಕ್ಸ್ಪ್ಲೇನ್ ಮಾಡಿದ್ರು ಸಾಲದು, ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. ನಮ್ಮ ಶಿಥಿಲ್ ಅವರು, ನಮ್ಮ ಪ್ರಸನ್ನ ಶೆಟ್ಟಿಗಾರರು, ಅದಾದಮೇಲೆ ನಮ್ಮ ಮೊಗೆಬೆಟ್ಟವರು, ಇದು ಪ್ರತಿಯೊಬ್ಬರು ಅವರವರ ಆ್ಯಂಗಲ್ನಲ್ಲಿ ನಮಗೆ ಕೊಟ್ಟಂಥ ಡೆಡಿಕೇಶನ್, ಪ್ರತಿಯೊಬ್ಬ ಆರ್ಟಿಸ್ಟು ಅವರೊಂದು ಆ್ಯಂಗಲ್ನಲ್ಲಿ ಅವ್ರು ಕೊಟ್ಟಂಥ ಡೆಡಿಕೇಶನ್. ಎಷ್ಟೋ ಸೀನ್ಗಳಲ್ಲಿ ನಮಗೆ ಅನಿಸ್ತಿತ್ತು ನಾವು ಸ್ವಲ್ಪ ತುಂಬ ಕಷ್ಟ ಕೊಡ್ತಿತ್ತೇನೋ ಅವ್ರಿಗಂತ. ಯಕ್ಷಗಾನದ ವೇಷಭಾರವನ್ನು ಹಾಕೊಂಡು ಕೂಡ ಅವರು ರೋಪ್ ಹಾಕಿ ಫೈಟ್ ಸೀಕ್ವೆನ್ಸಿಗೆ ಮೇಲೆ ಹತ್ತಿ ಹಾರುವಂಥ ಸನ್ನಿವೇಶಗಳಲ್ಲಿ ಎಷ್ಟೇ ಸಾರಿ ಅದು ದೇಹಕ್ಕೆ ಭಾರ ಅನ್ಸಿದ್ರು ಕೂಡ ಇಲ್ಲ ಅಣ್ಣಯ್ಯ ಮಾಡು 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 ಅಂತ ಹೇಳಿ ನನಗೋಸ್ಕರ ಕುದುರೆ ಕೊಲ್ತವ್ರು ಇವರು. ಕುದುರೆ ಹತ್ತಬೇಕಣ್ಣ ಅಂದರೆ ಕುದುರೆ ಹತ್ತಿದ ಕೂಡಲೇ ಕೈ ಕಾಲೆಲ್ಲ ಗಡಗಡ ಗಡಗಡ ನಡ್ತಾ ಇತ್ತು. ಆದರೂ ನನಗೋಸ್ಕರ ಯಕ್ಷಗಾನಕ್ಕೋಸ್ಕರ ಇದನ್ನು ಜನರು ನೋಡುವ ದೃಷ್ಟಿಕೋನ ಬದಲಾಗಬೇಕು ಅಂತ ಹೇಳಿ ಕುದುರೆನ ಕಲ್ತು ಕುದುರೆ ಓಡಿಸಿದವರು. ಅದಾದಮೇಲೆ ಅದ್ಭುತವಾದ ಸಾಹಿತ್ಯದ ಮೂಲಕ ನೀವು ಇಲ್ಲಿ ತನಕ ಕಂಡಂಥ ಯಕ್ಷಗಾನದ ಏನು ಶೇಡು, ಈ ಸಿನಿಮಾದಲ್ಲಿ ಯಕ್ಷಗಾನದ ಶೇಡು ತುಂಬ ವಿಭಿನ್ನವಾಗಿರುತ್ತೆ. ಸಾಹಿತ್ಯದ ಮೂಲಕ ನಿಮಗೆ ರಸದೌತಣವನ್ನು ಕೊಡಲಿಕ್ಕೆ ನಮ್ಮ ಪ್ರಸಾದಣ್ಣ ರೆಡಿ ಇದ್ದಾರೆ. ಸೊ ಎಲ್ಲರ ಒಂದು ಏನು ಭಾಗವತರು ನಮ್ಮ ಸತೀಶ್ ಅಣ್ಣ ಇದ್ದಾರೆ, ಸತೀಶ್ ಶೆಟ್ಟಿ ಪಟ್ಲ ಅವರಿದ್ದಾರೆ, ರಾಘವೇಂದ್ರ ಅಣ್ಣ ಇದ್ದಾರೆ, ಅದಾದಮೇಲೆ ಮೊಗಿಬಿಟ್ಟವರು ಹಾಡಿದ್ದಾರೆ, ಗಣೇಶ್ ಬಿಲ್ಲಾಡಿ ಅವರಿದ್ದಾರೆ, ಹಿಮ್ಮೇಳದವರು ಅಷ್ಟೇ ಎಲ್ಲ ನಮ್ಮ ಚಂಡೆ ವಾದಕರು ಶಿವಾನಂದ ಕೋಟದಿಂದ ಹಿಡಿದು ಸುಮಾರು ಜನ ಇದ್ದಾರೆ. ಹಾಂ, ಚಿನ್ಮಯ್ ಅವರು, ಭಾಗವತರಲ್ಲಿ ಚಿನ್ಮಯ್, ಹಾಂ ಭಾಗವತರಲ್ಲಿ ಚಿನ್ಮಯ್ ಅವರಿದ್ದಾರೆ. ಆಮೇಲೆ ಅದರಲ್ಲಿ ತೆಂಕಿನ ಚಂಡೆಯವರು, ಹಾಂ ಹಾಂ ಚೈತನ್ಯ. ಸೊ ಎಲ್ಲರೂ ಅಂದರೆ ಇಲ್ಲಿ ತೆಂಕು ಬಡಗು ಅಂತ ನಾವು ಯಾವ ಇದನ್ನು ನೋಡಿಲ್ಲ, ಒಂದು ಯಕ್ಷಗಾನ ಕಲೆ ಇದನ್ನು ನಮ್ಮ ಕರಾವಳಿ ಭಾಗದಿಂದ ಒಂದು ರೆಪ್ರೆಸೆಂಟ್ ಆಗಬೇಕು, ಇದು ಕರ್ನಾಟಕದಿಂದ ಇದು ಪ್ರಪಂಚಕ್ಕೆ ರೆಪ್ರೆಸೆಂಟ್ ಆಗಬೇಕು ಅಂತ ಉದ್ದೇಶದಿಂದ ಕೆಲವೊಂದು ಸನ್ನಿವೇಶಗಳಲ್ಲಿ ಹತ್ರ ಹತ್ರ 400ರಿಂದ 500 ವೇಷಗಳನ್ನು ಬಳಸುವಂಥ ಸನ್ನಿವೇಶಗಳಿತ್ತು. ಅದನ್ನು ನಿಭಾಯಿಸಿದ್ದು ಇವರಿಬ್ಬರು ಗಟ್ಟಿತನ.
ನಾವು ಕಲ್ಪನೆ ಮಾಡ್ಕೊಳ್ಳೋದು ಈಸಿ, ಅಷ್ಟು ಜನರ ವೇಷಗಳನ್ನ ಅಡ್ಜಸ್ಟ್ ಮಾಡೋದು, ಅಷ್ಟು ಜನ ವೇಷಗಾರರ ಅಷ್ಟು ಅಡ್ಜಸ್ಟ್ ಮಾಡುವಂಥದ್ದು, ಅದ್ರ ಜೊತೆಗೆ ವೇಷ ಬಣ್ಣ ಬಳಿಯೋರು ಬೇಕು, ವೇಷ ಕಟ್ಟುವವರು ಬೇಕು, ಇದೆಲ್ಲ ನಾನು ತುಂಬ ಟಾಸ್ಕಲ್ಲಿತ್ತು. ಅದಾದಮೇಲೆ ಪ್ರಭು ಬಡಗೇರ್, ನಮ್ಮ ಆರ್ಟ್ ಡಿಪಾರ್ಟ್ಮೆಂಟ್, ನಿಮ್ಮನ್ನ ಕಣ್ಣಿಗೆ ಹಬ್ಬ ಕೊಟ್ಟಂಥ ಒಬ್ಬ ಅತ್ಯುತ್ತಮ ಆರ್ಟ್ ಡೈರೆಕ್ಟರ್ ಪ್ರಭು ಬಡಗೇರ್. ಒಂದ್ಸಲ ವೇದಿಕೆ ಮೇಲೆ ಬಂದು ನಮಸ್ಕಾರ ಹಾಕಿ ಹೋಗಿ ಜನರಿಗೆ. ನೋಡಿ ಎಲ್ಲಿಂದ ಎಲ್ಲಿಂದ ಸಂಬಂಧ. ಯಕ್ಷಗಾನನ ಈ ಮಟ್ಟದ ನೀವೇನು ವಿಜುವಲ್ ನೋಡ್ತಾ ಇದ್ದೀರಾ, ಅದ್ರ ಹಿಂದ್ಗಡೆಯ ಆರ್ಟ್ ವರ್ಕನ್ನು ನನ್ನ ಕಲ್ಪನೆಗೆ ಅನುಸಾರವಾಗಿ ಮಾಡಿಕೊಟ್ಟಂಥ ಅದ್ಭುತ ಒಬ್ಬ ಆರ್ಟ್ ಡೈರೆಕ್ಟ್ರು. ಎಲ್ಲರ ತುಂಬ thanks. So ಪ್ರತಿಯೊಬ್ಬರ ಡೆಡಿಕೇಶನ್ನು, ಆಮೇಲೆ ನಮ್ಮ ಕ್ಯಾಮರಾಮ್ಯಾನು, ನಿಮಗೆ ಕಣ್ಣಿಗೆ ಇಡೀ ಸಿನಿಮಾದಲ್ಲಿ ನಾವು ಬೆಳಕನ್ನು ಬಳಸಲಿಲ್ಲ, ಆಧುನಿಕ ಬೆಳಕನ್ನು ಬಳಸಲಿಲ್ಲ. ಯಕ್ಷಗಾನದ ಒರಿಜಿನಲ್ ಏನಿದೆ ದೊಂದಿ, ಅದಾದಮೇಲೆ ಪಂಜು, ಇದಿಷ್ಟರಲ್ಲೇ ಇಡೀ ಯಕ್ಷಗಾನವನ್ನು ಮುಗಿಸಿದ್ದೀವಿ. ಇಡೀ ಯಕ್ಷಗಾನ ರಾತ್ರಿ ನಡೆಯೋ ಥರದಲ್ಲಿ ನಿಮ್ಗೆ ಸೀನ್ ಕಟ್ಕೊಟ್ಟಿದ್ದೀವಿ. ಸೊ ಅದೆಲ್ಲವೂ ನಿಮಗೆ ಕಣ್ಣಿಗೆ ಹಬ್ಬದ ಥರ ಇರುತ್ತೆ. ನಿಮಗೆ ಒಂದು ಬೇರೆ ಥರದ ಒಂದು ವಿಜುವಲೈಸೇಷನ್ನ ನೀವು ಖಂಡಿತ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮಗೆ ನೀವು ಇಲ್ಲಿ ತನಕ ಯಕ್ಷಗಾನ ಕಂಡದನ್ನ ಬೇರೆ ರೂಪದಲ್ಲಿ ತೋರಿಸ್ಬೇಕು ಅಂತ ನಮ್ಮ ಆಸೆ. ಅದ್ರ ಜೊತೆಗೆ ಸಂಗೀತದ ಡಿಪಾರ್ಟ್ಮೆಂಟಿಗೆ ಬಂದರೆ ನನ್ನ ಹತ್ರ ಹತ್ರ ನಾನು ನಾರ್ಮಲಾಗಿ ಸಿನಿಮಾ ರೆಕಾರ್ಡಿಂಗ್ ಎಲ್ಲ ಮಾಡಿ ಮುಗಿಸಿ ಆದ್ಮೇಲೆ ನಾನು 700ರಿಂದ 800 ಟ್ರ್ಯಾಕ್ಸ್ಗಳನ್ನ ನಾವು ಯೂಸ್ ಮಾಡುತ್ತೆ. ಬಟ್ ಇಲ್ಲಿ ನಾನು ಚಂಡಿಯವರಿಗೂ ಅವ್ರ ಮೊದಲೇ ನಾನು ಹಿಮ್ಮೇಳದವರಿಗೆ ಎಷ್ಟು thanks ಹೇಳಿದ್ರು ಸಹ ಹತ್ರ ಹತ್ರ 1600ರಿಂದ 1700 ಟ್ರ್ಯಾಕ್ಸ್ ಬರೀ ಚಂಡೆ ಮತ್ತು ಮೊದಲೇ ಬಂದಿದೆ. ಅಷ್ಟು ಅಷ್ಟು ಟ್ರ್ಯಾಕ್ಗಳ ಸೌಂಡ್ ನಿಮಗೆ ಥಿಯೇಟ್ರಲ್ಲಿ ಕೇಳಿಸುತ್ತೆ, ಅದು ನಿಮಗೆ ಮೈ ಜುಮ್ ಅನಿಸುತ್ತೆ. ಅದಾದಮೇಲೆ ಇದನ್ನು ನಾವು USA ಕಳಿಸಿ ಅದನ್ನು ಪ್ರೋಸೆಸ್ ಮಾಡಿ ಬಂದವಾಗ ನನಗನ್ಸಿದ್ದು, ನಾವು ದೇಶ ತಿರುಸುತ್ತುವಂಥ ಅಗತ್ಯ ಇಲ್ಲ, ಅದೆಲ್ಲ ಇಡೀ ದೇಶವನ್ನು ನುಂಗುವಂಥ ತಾಕತ್ತು ನಮ್ಮ ಯಕ್ಷಗಾನಕ್ಕಿದೆ ಅಂತ ನನಗೆ ಅಷ್ಟು ನಮ್ಮ ಹಿಮ್ಮೇಳದ ಶಬ್ದ ನಿಮಗೆ ಥಿಯೇಟ್ರಲ್ಲಿ ಅಲ್ಲಾಡಿ ಥಿಯೇಟ್ರ್ ಒಳಗಡೆ ಎಲ್ಲಾದರೂ ಇಲಿಗಿಲಿ ಇದ್ದಿದ್ರೆ ಹೊರಗಡೆ ಬಂದು ನೋಡ್ಕೊಂಡು ಹೋಗುತ್ತೆ. ಆ ಮಟ್ಟದ ಸದ್ದಿ ಮಾಡುವಂಥ ತಾಕತ್ತು ನಮ್ಮ ಯಕ್ಷಗಾನದ ಹಿಮ್ಮೇಳಕ್ಕಿದೆ. ಸೊ ಹೇಳ್ತಾ ಹೋದ್ರೆ ತುಂಬ ಇದೆ. ಇದು ಉದ್ದೇಶ ನಮ್ಮ ಯಕ್ಷಗಾನವನ್ನು ಪ್ರಪಂಚಕ್ಕೆ ತೋರಿಸ್ಬೇಕು, ಯಕ್ಷಗಾನ ವಿಶ್ವಗಾನ ಆಗಬೇಕು ಅನ್ನುವಂಥ ನಮ್ಮ ಆಸೆ. ನೀವೆಲ್ಲರೂ ನಮ್ಮ ಜೊತೆಗಿದ್ದೀರಿ ಅನ್ನುವಂಥ ನಂಬಿಕೆ. ಅದಾದಮೇಲೆ ಯಕ್ಷಗಾನವನ್ನು ವಿಶ್ವಗಾನ ಮಾಡುವಂಥ ಹೆಜ್ಜೆಗೆ ನೀವೆಲ್ಲರೂ ನಮ್ಮ ಜೊತೆಗೆ ಹೆಜ್ಜೆ ಇಡಿ ಅಂತ ಹೇಳ್ತೀನಿ.
ಇದು ಯಕ್ಷಗಾನದಲ್ಲಿ ಹಿಂದೆ ಆಗದಂಥ ಒಂದು ಪ್ರಯತ್ನವನ್ನು ರವಿ ಬಸ್ರೂರು ಮಾಡಿದ್ದಾರೆ. ಟೈಮ್ ನಮ್ಮ ಯಕ್ಷಗಾನ ಕಲಾವಿದರು ಅಭಿನಯಿಸಿದಂಥ ಒಂದು ಸಿನಿಮಾ. ನಮ್ಮ ಯಕ್ಷಗಾನದ ತಾಕತ್ತನ್ನು, ನಮ್ಮ ಯಕ್ಷಗಾನದ ಹಿರಿಮೆಯನ್ನು ಬೇರೆ ಭಾಗಕ್ಕೆ, ಬೇರೆ ಜಿಲ್ಲೆಗಳಿಗೆ, ಈ ತನಕ ಕರ್ನಾಟಕದ ಗಂಡು ಕಲೆ ಅಂತೇಳಿ ಯಕ್ಷಗಾನ ಇದ್ರೂ ಕೂಡ ಅದರ ವ್ಯಾಪ್ತಿ ನಮ್ಮ ಕರಾವಳಿಯನ್ನು ಹೊರತಾಗಿ ಏನೂ ಇಲ್ಲ. ಅಂದರೆ ವ್ಯವಸಾಯ ಮೇಳಗಳಲ್ಲಿರುವುದು ಕರಾವಳಿಯಲ್ಲಿ. ಮಳೆಗಾಲದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಪ್ರದರ್ಶನಗಳಾಗ್ಬೋದಿತ್ತು. ಅಂದರೆ ಒಂದು ಸೀಮಿತ ಪ್ರದರ್ಶನ, ಒಂದು ರಾತ್ರಿ ಇಡೀ ಪ್ರದರ್ಶನ ಇರ್ಬೋದು, ಒಂದು 3-4 ಗಂಟೆ ಪ್ರದರ್ಶನ. ಆದರೆ ಈ ಸಿನಿಮಾದ ಮೂಲಕ ಯಾವ ಭಾಗದವರು ಕೂಡ ಅದನ್ನು ನೋಡುವಂಥ ವ್ಯವಸ್ಥೆಗಳಾಗ್ತದೆ, ಮತ್ತು ಅವರ ಭಾಷೆಯಲ್ಲಿ ಕೂಡ ಅದರ ಸಿನಿಮಾವನ್ನು ನೋಡುವಂಥದ್ದು ಆಗ್ತದೆ. ಹಾಗಾಗಿ ಈ ಪ್ರಯತ್ನಕ್ಕೆ ನಾವು ಯಕ್ಷಾಭಿಮಾನಿಗಳಾಗಿ ಪ್ರೋತ್ಸಾಹ ಕೊಟ್ಟರೆ ಅದು ಇನ್ನೊಂದಿಷ್ಟು ಜನರಿಗೆ ಪ್ರೇರಣೆ ಆಗ್ತದೆ. ನಮ್ಮ ಇನ್ನೊಂದಿಷ್ಟು ಯಕ್ಷಗಾನ ಕಲಾವಿದರು ಅವರ ಹಿರಿಮೆಯನ್ನು ಅಥವಾ ಅವರ ತಾಕತ್ತನ್ನು ಯಕ್ಷಗಾನ ಉಳಿದ ಕರ್ನಾಟಕದ ಆದ್ಯಂತ ತೋರ್ಪಡಿಸಲಿಕ್ಕೆ ಇನ್ನಷ್ಟು ಕಾರಣ ಆಗ್ತದೆ. ಯಾಕಂತ ಹೇಳಿದರೆ ಒಂದು ಮಾತನ್ನು ನಾನು ಹೇಳ್ತೇನೆ. ನಮ್ಮ ಯಕ್ಷಗಾನ ಭಾಗವತರು ಕೆಲವರು 8ನೇ ಕ್ಲಾಸ್ ಓದೋರು ಇರ್ಬೋದು, 10ನೇ ಕ್ಲಾಸ್ ಓದೋರು ಇರ್ಬೋದು, ಡಿಗ್ರಿ ಮಾಡಿದವರು ಇರ್ಬೋದು. ಆದರೆ ಅವರಿಗಿರುವ ನಾಲೆಜ್ ಅಂತ ಹೇಳಿದರೆ ನೂರಾರು ರಾಗಗಳ ಅರಿವು ಅವರಿಗಿದೆ. ಯಕ್ಷಗಾನದಲ್ಲಿರುವ ನೂರಾರು ರಾಗಗಳ ಅರಿವಿದೆ, ತಾಳಗಳ ಅರಿವಿದೆ. ಮತ್ತು ನಮ್ಮ ಇಲ್ಲಿನ ಅವರು ಪ್ರಸಂಗಕರ್ತರು ಏನಿದ್ದಾರೆ ಯಕ್ಷಗಾನದವರು, ಅವರಿಗೆ ತಿಟ್ಟುಗಳು, ಮಟ್ಟುಗಳು, ವ್ಯಾಕರಣ, ಗುರು, ಲಘು, ಛಂದಸ್ಸು ಎಲ್ಲವೂ ಇದೆ. ಆದರೆ ಬೇರೆ ಕವಿಗಳಲ್ಲಿ ಹೋಲಿಸಿದ ಹಾಗೆ ನಮ್ಮ ಯಕ್ಷಗಾನ ಕವಿಗಳಿಗೆ, ನಮ್ಮ ಯಕ್ಷಗಾನದ ಭಾಗವತರಿಗೆ ಸಿಕ್ಕ ಮನ್ನಣೆಗಳು ಬಹಳ ಕಮ್ಮಿ. ಆ ನಿಟ್ಟಿನಲ್ಲಿ ಸಿಗುವಂತಾದರೆ ನಮಗೊಂದು ಯಕ್ಷಗಾನಕ್ಕೆ, ಯಕ್ಷಗಾನ ಪ್ರಪಂಚಕ್ಕೆ ದೊಡ್ಡ ಕೊಡುಗೆ ಆಗ್ತದೆ. ಆ ರೀತಿ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳ್ತೇನೆ.
ಅದೊಂದು ರಂಗದಲ್ಲಿ ನಡೆಯುತ್ತಿತ್ತು. ಆ ರಂಗವನ್ನು ವಿಶ್ವರಂಗಕ್ಕೆ ಪರಿಚಯಿಸಬೇಕೆಂಬ ರವಿ ಬಸ್ರೂರವರ ಕನಸಿನೊಂದಿಗೆ ಪರಿಶ್ರಮದ ತಂಡದ ಪರಿಪರಿಯ ಶ್ರಮದ ಪ್ರತಿಫಲವೇ ಈ veera chandrahasa. ನಾನು ಮಾಧ್ಯಮ ಮಿತ್ರರ ಸಮ್ಮುಖದಲ್ಲಿ ಒಂದೇ ಒಂದು ವಿಷಯವನ್ನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಯಕ್ಷಗಾನಕ್ಕೆ ಅಪಮಾನವಾಗುವಂಥ ಸನ್ನಿವೇಶಗಳೇನಾದ್ರು ಮಾಡಿದ್ರೆ ಅನ್ನುವ ಕಳವಳ ಇದೆ. ಆ ಕಳವಳ ನಾ ತಪ್ಪಂತ ನಾನು ಹೇಳೋದಿಲ್ಲ, ಯಾಕಂದರೆ ಯಕ್ಷಗಾನ ಅಭಿಮಾನಿಗಳಿಗೆ ಇರುವ ಕಳಕಳಿ ಅದು. ನಿಮ್ಮಷ್ಟೇ ಜವಾಬ್ದಾರಿ, ನಿಮ್ಮಷ್ಟೇ ಪ್ರೀತಿ ನಮಗೂ ಸಹ ಯಕ್ಷಗಾನದ ಮೇಲಿದೆ. ಈ ಯಕ್ಷಗಾನವನ್ನು ನಾವು ಶಕ್ತಿಯಿಂದ ಮಾಡಲಿಲ್ಲ, ಬಹಳ ಭಕ್ತಿಯಿಂದ ಮಾಡಿದ್ದೇವೆ. ಯಾಕಂದರೆ ಒಂದು 500-600 ಜನಕ್ಕೆ ವೇಷ ಹಾಕಿಸಿ ಒಂದು ಶೂಟಿಂಗ್ ಸೆಟ್ಟಲ್ಲಿ ರವಿ ಸರ್ ಅವರು ಶೂಟಿಂಗ್ ಸ್ಟಾರ್ಟ್ ಆಗಿ ಎಂಡ್ ಆಗುವವರೆಗೂ ಮೈಕ್ ಇಟ್ಕೊಂಡು ಘೋಷಣೆ ಮಾಡ್ತಿದ್ದಷ್ಟೇ, ಇದು ದೇವರ ಕೆಲಸ, ಯಾರು ಸಹ ಚಪ್ಪಲಿ ಧರಿಸದೆ ಒಳಗಡೆ ಬನ್ನಿ, ಯಾರು ಚಪ್ಪಲಿ ಧರಿಸಬಾರ್ದು, ಯಾರು ಗುಟ್ಕ ತಿನ್ನಬಾರ್ದು ಅನ್ನುವ ಒಂದು ಭಕ್ತಿಯಲ್ಲಿ ಮಾಡಿದ್ರು. ಹಾಗಾಗಿ ಯಾವುದೇ ಯಕ್ಷಗಾನ ಅಭಿಮಾನಿಗಳಿಗೆ ಯಕ್ಷಗಾನಕ್ಕೆ ಅಪಮಾನ ಆಗುವಂಥ ಕೆಲಸ ಆಗ್ತಾ ಇದೆ ಅನ್ನುವಂಥ ಡೌಟ್ ಬೇಡ. ಯಾಕಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಇದೊಂದು ಶಕ್ತಿಯಿಂದ ಮಾಡಿದ್ದಲ್ಲ, ನಾವು ಭಕ್ತಿಯಿಂದ ಮಾಡಿದ್ದು, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರೋದು. ಆದ್ದರಿಂದ ಎಲ್ಲರೂ ಬಂದು ಚಿತ್ರಮಂದಿರದಲ್ಲಿ ಚಿತ್ರವನ್ನು ನೋಡಿ ಯಕ್ಷಗಾನಕ್ಕೆ ಪ್ರೋತ್ಸಾಹನ ಇಟ್ಟರೆ ಬಹುಶಃ ಸಿದ್ದರಾಮಯ್ಯ ಸರ್, CM sir ಹತ್ರ ರವಿ ಬಸ್ರೂರವರು ಮಾತಾಡಿದಾಗ 6 ತಿಂಗಳು ಯಕ್ಷಗಾನ ಕಲಾವಿದರಿಗೆ ಕೆಲಸ ಇರೋದಿಲ್ಲ, 6 ತಿಂಗಳು ಮಾತ್ರ ಇರ್ತದೆ ಅಂತ ಹೇಳಿದ್ರೆ, ಬಹುಶಃ ಇದರ ಯಶಸ್ಸಿನ ನಂತರ ಆ ಮಳೆಗಾಲದ 6 ತಿಂಗಳಲ್ಲಿ ಒಂದಿಷ್ಟು ದೊಡ್ಡ ತಂಡವನ್ನು ಕಟ್ಟಿಕೊಂಡು, ಯಕ್ಷಗಾನ ಕಲಾವಿದರ ತಂಡವನ್ನು ಕಟ್ಟಿಕೊಂಡು 6 ತಿಂಗಳು ಚಿತ್ರರಂಗದಲ್ಲಿ ಅವರಿಗೆ ಕೆಲಸ ಸಿಗುವಂಥ ಪ್ರಯತ್ನವನ್ನು ಮಾಡುವ ಹುಮ್ಮಸ್ಸದಲ್ಲೂ ಸಹ ರವಿ ಬಸ್ರೂರು ಸರ್ ಇದ್ದಾರೆ. ನಾವೆಲ್ಲ ಈ ನಿಟ್ಟಿನಲ್ಲಿ ಚಂದ್ರಹಾಸನನ್ನ ಗೆಲ್ಲಿಸಿದ್ರೆ ಬಹುಶಃ ಇದು ಇಷ್ಟೊಂದು ಒಳ್ಳೆ ಕೆಲಸಗಳೆಲ್ಲ ಆಗ್ತದೆ. ಈಗಾಗಲೇ ಬಹಳ ಕರ್ನಾಟಕದಿಂದ ಬಹಳಷ್ಟು ಎಲ್ಲ ಕಡೆಯಿಂದ ನಮಗೆ ಫೋನ್ಗಳು ಬರ್ತಾ ಇದೆ. ನಾವು ಥಿಯೇಟ್ರ್ ಬುಕ್ ಮಾಡ್ತೀವಿ, ಯಾವ ಥಿಯೇಟ್ರು, ಯಾವಾಗ ರಿಲೀಸು, ಹೇಗೆ ಪ್ರಮೋಷನ್ ಹೇಗೆ ಅಂತ ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ. ಕೊನೆಯದಾಗಿ, ಬಹುಜನರು ಪೂಜಿಸುವ ತೀರ್ಥದ ಕ್ಷೇತ್ರದ ಮಹಿಮೆಯಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋತೆಡೆಯುವಂತ.
ಎಲ್ಲರ ಮನಸ್ಸು ಚಂದ್ರಹಾಸನ ಪರವಾಗಿ ಸೋತಿದೆ. ನೀವು ನಾವೆಲ್ಲ ಚಂದ್ರಹಾಸನ ಪರವಾಗಿ ಮನಸ್ಸೋತ್ರೆ ಚಂದ್ರಹಾಸ ಖಂಡಿತವಾಗಿ ಗೆಲ್ತಾನೆ. ಯಕ್ಷಗಾನ ನಮ್ಗಳಿಗೆ, ಯಕ್ಷಗಾನ ನಮ್ಮ ಬಾಳಿಗೆ.
ಎಲ್ಲರಿಗೂ ನಮಸ್ಕಾರ. veera chandrahasa ಇದು ಯಕ್ಷಗಾನೀಯವಾದಂಥ ಒಂದು ಸಿನಿಮಾ. ಯಕ್ಷಗಾನಕ್ಕೆ ಎಷ್ಟು ಬೆಂಬಲ ಇದೆ ಅಂತ ಹೇಳಿದರೆ ಕೇವಲ 4ರಿಂದ 5 ಜಿಲ್ಲೆ ಮಾತ್ರ ಸೀಮಿತವಾದಂಥ ಒಂದು ಕಲೆ. ಆ ಕಲೆ ಎಲ್ಲಿಗೂ ಪ್ರಚಾರ ಆದದ್ದಿಲ್ಲ ಇಲ್ಲಿವರೆಗೆ. ಅವ್ರು ಹೇಳಿದ ಹಾಗೆ ಮಳೆಗಾಲದಲ್ಲಿ ಕೆಲವೊಂದು ಟೀಮ್ ಕಟ್ಕೊಂಡು ಔಟ್ಸೈಡಲ್ಲಿ ನಾವು ಪರ್ಫಾರ್ಮೆನ್ಸ್ ಮಾಡಿರ್ಬೋದು. ಬಟ್ ಏನಂತ ಹೇಳಿದರೆ ಅದು ಲಿಮಿಟೆಡ್ ಪೀಪಲ್ಗೆ ಮಾತ್ರ, ಕೆಲವರಿಗೆ ಮಾತ್ರ ಸೀಮಿತವಾಗಿರ್ತದೆ. ಎಲ್ಲರಿಗೂ ಅದು ಪ್ರಚಾರ ಆಗಲಿಲ್ಲ. ಪ್ರಚಾರ ಆಗಬೇಕು ಅಂತಾದರೆ ಇಂಥ ಸಿನಿಮಾಗಳು ಬರಬೇಕು. ಸಿನಿಮಾಗಳು ಬಂದಾಗ ಮಾತ್ರ ಯಕ್ಷಗಾನದ ಮಹಿಮೆ ಏನನ್ನೋದು ಪ್ರಪಂಚ ಮುಖಕ್ಕೆ ತೋರಿಸಬಹುದು ಎನ್ನುವ ಹಾಗೆ ರವಿ ಸರ ಇದು ಕನಸು. ಅವ್ರು ಹೇಳಿದರು ಇದು ಇವಾಗಿನ ಕನಸಲ್ಲ, 10 ವರ್ಷದ ಹಿಂದಿನ ಕನಸು. ಆ ಕನಸನ್ನು ಅವರು ಆ ಕನಸು ಹಾಗೆ ಬಿಡಲಿಲ್ಲ. ಆ ಕನಸೆನ್ನುವ ಬೀಜಕ್ಕೆ ನೀರು ಹಾಕಿ ಅದಕ್ಕೆ ಫಲವತ್ತಾದಂಥ ಮಣ್ಣನ್ನು ಹಾಕಿ ಬೆಳೆಸಿ ಇಲ್ಲಿಯವರೆಗೆ ಬೆಳೆಸಿ ಈಗ ಅದು ಕವಲೊಡೆದಿದೆ ಅಂತ ಹೇಳಿದರೆ ತಪ್ಪಾಗಲಾರದು. ಅವರು ಮಾತ್ರ ಬೆಳೆಸಿದ ಗಿಡ ಅವರಿಗೆ ಮಾತ್ರ ಅಂತ ಸೀಮಿತ ಆಗಿ ಇಟ್ಕೊಳ್ಳಿಲ್ಲ, ಎಲ್ಲರಿಗೂ ಅದು ನೆರಳಾಗಬೇಕು ಅನ್ನೋ ಕಾರಣಕ್ಕಾಗಿ ಪ್ರತಿಯೊಬ್ಬ ಕಲಾವಿದನಿಗೂ ಇದರಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಆ ಮೇಲು ಕೀಳು ಏನೂ ಆಗಿಲ್ಲ, ಯಾರಲ್ಲಿ ಟ್ಯಾಲೆಂಟ್ ಇತ್ತೋ ಅವರನ್ನು ಕರೆದು ಅವರು ಅವಕಾಶ ಕೊಟ್ಟಿದ್ದಾರೆ. ಕೆಲವರು ಹೇಳ್ತಾರೆ ಯಕ್ಷಗಾನವನ್ನು ನೀವು ಯಾವ ರೀತಿಯಲ್ಲಿ ಬಳಸಿದ್ದೀರಾ, ಇದು ಚೌಕಟ್ಟಿನಲ್ಲಿ ಇರಬೇಕಾಗಿತ್ತು, ಸಿನಿಮಾ ರಂಗದಲ್ಲಿ ಹೇಗಿದು ಅಂತ. ನವೀನ್ ಶೆಟ್ಟರು ಹೇಳಿದಾಗೆ ಇದು ರವಿ ಸರ್ ಹೇಳಿದಾಗೆ, ರವಿ ಸರ್ ಯಾವಾಗಲೂ ಹೇಳುವುದು ಯಾರು ಚಪ್ಪಲ್ ಧರಿಸಬಾರ್ದೇನೋ ಹಾಗೆ. ಅದೇ ರೀತಿಯಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುವಾಗ ನಾವು ಯಕ್ಷಗಾನದಲ್ಲಿ ಹೇಗೆ ಗಣಪತಿ ಪೂಜೆ ಸ್ಟಾರ್ಟ್ ಮಾಡಿ ಯಕ್ಷಗಾನ ಪ್ರಾರಂಭ ಮಾಡ್ತೀವೋ, ಶೂಟಿಂಗ್ ಸ್ಪಾಟಲ್ಲಿ ಅದೇ ರೀತಿಯಲ್ಲಿ ಗಣಪತಿ ಪೂಜೆ ಮಾಡಿಯೇ ನಾವು ಶೂಟಿಂಗನ್ನು ಸ್ಟಾರ್ಟ್ ಮಾಡಿದವರಿದ್ದಾರೆ. ರವಿ ಸರು ಯಕ್ಷಗಾನಕ್ಕೆ ಎಷ್ಟು ಮಹತ್ವ ಕೊಡಬೇಕು ಅಷ್ಟು ಮಹತ್ವವನ್ನು ಕೊಟ್ಟಿದ್ದಾರೆ. ಎಲ್ಲಿಯೂ ಲೋಪ ಬಾರದ ಹಾಗೆ ಈ ಸಿನಿಮಾವನ್ನು ಮಾಡಿ ಮುಗಿಸಿದ್ದಾರೆ. ಒಂದು ಆಟ ಮಾಡಬೇಕು ಅಥವಾ ಒಂದು ಯಕ್ಷಗಾನ ಮಾಡಬೇಕು ಅಂತ ಆದರೆ ಹರಕೆ ಹೊತ್ತಂಥ ಮನೆಯವರು ತುಂಬ ಕಷ್ಟಪಡ್ತಾರೆ. ಬಹಳ ದಿನದಿಂದ ಅದರ ತಯಾರಿ ಇರ್ತದೆ. ಹಾಗಂತ ಇಷ್ಟು ದಿನದ ಶೂಟಿಂಗು, ಅದರಲ್ಲಿ 500ಕ್ಕಿಂತ 1000ಕ್ಕಿಂತ ಹೆಚ್ಚು ಕಲಾವಿದರನ್ನ ಸಂಭಾಳಿಸಬೇಕಾದ್ರೆ ಎಷ್ಟು ಕಷ್ಟ ಉಂಟು ಎನ್ನುವ ಹಾಗೆ ರವಿ ಸರ್ನ ನೋಡಿ ನಾವು ತಿಳ್ಕೊಳ್ಬೇಕು. ಇವರು ಆ್ಯಕ್ಚುಲಿ ದೊಡ್ಡ ಸಂಗೀತ ನಿರ್ದೇಶಕರು. ಇವಾಗಲೇ ಗೊತ್ತಿರುವ ಹಾಗೆ KGF Salaar ಮೂವಿಯ BGM king ಅಂತಲೇ ಅವರನ್ನು ಕರೆಸಿಕೊಂಡಿದ್ದಾರೆ. ಆದರೆ ನಾವು ಎಣಿಸ್ಕೊಂಡ ಹಾಗೆ ರವಿ ಸರ್ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್, ಅವ್ರ ಜೊತೆ ಹೇಗಿರುವುದು ಅಂತ. ಬಟ್ ಅವರು ಡೌನ್ ಟು ಅರ್ತ್.
ತುಂಬ ಸರಳ ಸಾಧು ವ್ಯಕ್ತಿಯಾಗಿ ನಮ್ಮ ಜೊತೆಯಲ್ಲಿ, ನಮ್ಮ ಜೊತೆ ಅಂತಲ್ಲ ಅವರ ಟೀಮಿನ ಜೊತೆಯಲ್ಲಿ ಬಹಳ ಸರಳತೆಯಿಂದ ವ್ಯವಹರಿಸಿದವರಿದ್ದಾರೆ. ಒಂದು ಊಟ ಮಾಡಬೇಕು ಅಂತ ಆದರೆ ಕೆಳಗಡೆ ಕೂತ್ಕೊಂಡೇ ಅವರು ಊಟ ಮಾಡಿದ್ರು. ನಮ್ಗೆ ಆಶ್ಚರ್ಯ, ಇಂಥ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು ಕೆಳಗೆ ಕೂತ್ಕೊಂಡು ಊಟ ಮಾಡ್ತಾರಲ್ಲ ಅಂತ. ಇಲ್ಲ, ಅವ್ರು ಹೇಳ್ತಾರೆ ಮನುಷ್ಯನಿಗೆ ಯಾವುದೇ ಕಾರಣಕ್ಕೂ ಕೊಂಬು ಬರಬಾರ್ದು, ಕೊಂಬು ಬಂತಂತ ಆದರೆ ಅವನ ಜೀವನದಲ್ಲಿ ಅಧಪತನಕ್ಕೆ ಅವನು ಹೋಗ್ತಾನೆ. ಯಾವ ಸಂದರ್ಭದಲ್ಲಿ ಅವ ಡೌನ್ ಟು ಅರ್ತ್ ಆಗಿರ್ತಾನೆ, ಅವ ಬೆಳೆಯುವುದಕ್ಕೆ ಸಾಧ್ಯ. ಅದನ್ನು ಅವರು ತೋರಿಸಿಕೊಟ್ಟವರು ರವಿ ಸರ್ ಇದ್ದಾರೆ. ಇನ್ನು ಸಿನಿಮಾದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದು ನಾನು ಅವರಿಗೆ ಅಭಾರಿಯಾಗಿದ್ದೇನೆ. ಸರ್ ಹೇಳಿದಾಗೆ ಬಹಳಷ್ಟು ಜನ ಆಡಿಷನ್ಗೆ ಬಂದಿದ್ದಾರೆ ಚಂದ್ರಹಾಸ ರೋಲ್ ಮಾಡಲಿಕ್ಕೆ. ಆದರೆ ಪೂರ್ವಜನ್ಮದ ಸುಕೃತ ಫಲವೋ ಎನ್ನುವ ಹಾಗೆ ನನ್ನ ಪಾಲಿಗೆ ಅದು ಸಿಕ್ಕಿದೆ. ಈ ಸಂದರ್ಭದಲ್ಲಿ ನನ್ನ ತಂದೆ ನಾನು ನೆನೆಸ್ಕೊಳ್ಬೇಕು. ಇದೇ ಯಕ್ಷಗಾನ ರಂಗದಲ್ಲಿ 49 ವರ್ಷ ಸೇವೆ ಸಲ್ಲಿಸಿದರು. ಅವರು ಮಾಡಿದ ಪುಣ್ಯದಿಂದ ಅವ್ರ ಮಗನಾಗಿ ನನ್ನ ಪಾಲಿಗೆ ಒಂದು ಅವಕಾಶ ಸಿಕ್ಕಿತು. ಇದಕ್ಕೆ ಬೆಂಟತ್ತಿ ಸಪೋರ್ಟ್ ಮಾಡಿದವರು ರವಿ ಸರು, ಹಾಗೆ ನವೀನ್ ಶೆಟ್ಟಿ ಐರ್ಬೇಲು ಮತ್ತು ನಾಗರಾಜ್ ಶೆಟ್ಟಿ ನಾಯ್ಕಂಬಳಿ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ಆಗ್ತದೆ ಮಾಡಿ ಮಾಡಿ ಎನ್ನುವ ಹಾಗೆ. ಹಾಗಾಗಿ ನನಗೆ ಮತ್ತೆ ಸಪೋರ್ಟ್ ಮಾಡಿದವರು ನನ್ನ ಜೊತೆ ಇದ್ದಂಥ ಪ್ರಸನ್ನ ಶೆಟ್ಟಿಗರಾಗಲಿ, ಉದಯ್ ಹೆಗಡೆ ಕಡಬಾಳಿ, ಇವರೆಲ್ಲ ಅತಿರಥರು ಯಕ್ಷಗಾನ ಕ್ಷೇತ್ರದಲ್ಲಿ. ನಾನಿನ್ನು ಬೆಳೆಯುವ ಸಿರಿ ಅಷ್ಟೇ, ಆದರೆ ಇವರೆಲ್ಲ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಕೆಲವೊಂದು ಸನ್ನಿವೇಶದಲ್ಲಿ ಹೇಗಂತ ಹೇಳಿದರೆ, ಯಕ್ಷಗಾನದಲ್ಲಿ ಒಂದು ಕತೆ ಹೋಗಬೇಕು ಅಂತಾದರೆ ಹೀಗೇ ಹೋಗಬೇಕು ಅಂತ ಇರ್ತದೆ. ಆದರೆ ರವಿ ಸರ್ ಕಲ್ಪನೆಗೆ ಪ್ರತಿಯೊಬ್ಬ ಕಲಾವಿದನು ಅದೇ ರೀತಿಯಲ್ಲಿ ಹೋಗಬೇಕು. ಒಂದು ಫಿಲ್ಮ್ ಮಾಡಬೇಕು ಅಂತಾದರೆ ಇಂಥದೇ ಕಲ್ಪನೆ ಅಂತ ಇರ್ತದೆ. ಆ ಕಲ್ಪನೆಗೆ ನಾವು ವಿರುದ್ಧವಾಗಿ ಹೋದರೆ ಅಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳಿದಾಗೆ ನಾವು ಹೋಗಬೇಕು. ಕೆಲವೊಂದು ಸಂದರ್ಭದಲ್ಲಿ ಪಾಪ ಅವರು ನಿದ್ದೆ ಬಿಟ್ಕೊಂಡು ನಮ್ಮ ಜೊತೆಯಲ್ಲಿ ಹೀಗೆ ಮಾಡುವ ಹಾಗೆ ಮಾಡುವ ಏನೋ ಹಾಗೆ ಆನ್ ಸ್ಪಾಟಲ್ಲಿ ಅವರು ಆ ಸನ್ನಿವೇಶವನ್ನು ಕ್ರಿಯೇಟ್ ಮಾಡ್ತಾಯಿದ್ರು. ಅಂಥ ಸನ್ನಿವೇಶಗಳು ಈ ಫಿಲ್ಮಲ್ಲಿ ಬಂದಿದೆ. ಇದನ್ನು ನೀವು ನೋಡಬೇಕು. ಮತ್ತು ಇವರು ಹೇಳಿ ಸರ್ ಹೇಳಿದಾಗೆ ನಮ್ಗೆ ಯಾರಿಗೂ ಕುದುರೆ ಓಡಿಸೋದಕ್ಕೆ ಬರ್ತಾ ಇಲ್ಲ ಇತ್ತು. ಈ ಸಿನಿಮಾಗೋಸ್ಕರ ನಾವೆಲ್ಲರೂ ಹಾರ್ಸ್ ರೈಡನ್ನು ಕಲ್ತ್ಕೊಂಡಿವಿ. ಮತ್ತು ಫೈಟ್ ಸೀನಲ್ಲಿ ರೋಪ್ ಹಾಕಿ ಫೈಟು ಜಂಪಿಂಗ್ ಆಗಲಿ ಫೈಟ್ ಸೀನ್ ಆಗಲಿ, ನನ್ನ ಲೈಫಲ್ಲಿ ನಾನು ರೋಪ್ ಹಾಕಿ ಜಂಪ್ ಮಾಡಿದವನಲ್ಲ, ಈ ಸಿನಿಮಾದಲ್ಲಿ ಬಹಳ ಹೈಟಿಂದ ಜಂಪ್ ಮಾಡಿಸಿದ್ದಾರೆ. ಅದನ್ನು ನನಗೆ ಅನುಭವ ತಂದುಕೊಟ್ಟಿದೆ. ಮತ್ತು ಕೆಲವೊಂದು ಇಂಡಸ್ಟ್ರಿಯಲ್ಲಿ ಅಥವಾ ಕೆಲವೊಂದು ಸಂಸ್ಥೆಗಳಲ್ಲಿ ಒಂದು ಸಾಂಗ್ ಹೇಳಿದರೆ, ಕೆಲವು ನಾವು ನೋಡ್ತಾ ಇದ್ದೀವಿ, ಒಂದು 5 ಸಾಂಗ್ ಹೇಳಿದಾಗ ಅಬ್ಬ ಎಷ್ಟು 5 ಸಾಂಗ್ ಹೇಳಿದ್ರು ನಾನ್ ಸ್ಟಾಪ್ ಆಗಿ ಅಂತ. ನಮ್ಮ ಯಕ್ಷಗಾನ ಕಲೆಯಲ್ಲಿ ಭಾಗವತರು ಬೇಕಾದರೆ ಭಾಗವತರ ಹತ್ರ ಕೇಳ್ಬೋದು. ರಾತ್ರಿ ಸ್ಟಾರ್ಟ್ ಆದರೆ ಯಕ್ಷಗಾನ ಬೆಳಿಗ್ಗೆ ತನಕ ಯಕ್ಷಗಾನ ಇರ್ತದೆ. ಅವರು ಎಷ್ಟು ಪದ್ಯಗಳು ಹೇಳ್ತಾರೆ ಅಂತ ಅವರಿಗೆ ಗೊತ್ತಿರ್ತದೆ. ಅವರು ಕೂಡ ಯಾವುದೇ ರೆಸ್ಟ್ ತಗೊಳ್ಳದೆ ಏನು ಸ್ಟಾಪ್ ಇಲ್ಲದೆ ಪದ್ಯಗಳನ್ನು ಸರಾಗವಾಗಿ ಹೇಳ್ತಾರೆ. ಇಂಥ ಭಾಗವತರಿಗೆ ನಾವು ಎಷ್ಟು ಸಪೋರ್ಟ್ ಮಾಡ್ಬೇಕು ಹೇಳಿ.
ಕೆಲವೊಂದು ಸಂಗೀತಗಾರರು ಹಾಡಿದಾಗ ಇವರು ಒಳ್ಳೆ ಹಾಡ್ತಾರೆ ಅಂತ, ಬಟ್ ನಮ್ಮ ಭಾಗವತರು ಇಷ್ಟು ಕಷ್ಟಪಟ್ಟಿದಾಗ ಅವರು ಎಲ್ಲಿಗೂ ಅವರನ್ನು ಪ್ರಶಂಸೆ ಮಾಡಿದವರಿಲ್ಲ, ಯಾರು ಬೆಳಕಿಗೆ ತಂದವರಿಲ್ಲ. ಮತ್ತು ಕೆಲವರು ಬಹಳಷ್ಟು ಮಂದಿ ಹೇಳೋದುಂಟು, ಯಕ್ಷಗಾನ ವಿಶ್ವಗಾನ ಆಗಬೇಕು ಅಂತ. ಸ್ಟೇಜಲ್ಲಿ ಬಂದು ಮಾತಾಡುವವರೆಲ್ಲ ಹಾಗೆ ಹೇಳ್ತಾರೆ, ವಿಶ್ವಗಾನ ಆಗಬೇಕು ಅಂತ. ಇಲ್ಲಿವರೆಗೆ ಸಪೋರ್ಟ್ ಮಾಡಿದವರು ಯಾರೂ ಇಲ್ಲ. ಆದರೆ ರವಿ ಸರು ಯಕ್ಷಗಾನವನ್ನು ಇಡೀ ಪ್ರಪಂಚವೇ ತಿರುಗಿ ನೋಡಬೇಕು ಎನ್ನುವ ಹಾಗೆ ಇದನ್ನು ವಿಶ್ವಗಾನ ಆಗಲೇಬೇಕೆನ್ನುವ ಹಾಗೆ ಹಠ ತೊಟ್ಟು ರವಿ ಸರ್ ಮತ್ತು ಅವರ ಟೀಮಿನವರು, ಸಂಪೂರ್ಣ ಅವರ ಟೀಮಿನಲ್ಲಿ ಯಾರೆಲ್ಲ ಇದ್ದರು ಅವರೆಲ್ಲರ ಪರಿಶ್ರಮ ಇದರಲ್ಲಿದೆ. ಅವರು ಹೇಳಿದಾಗೆ ರವಿ ಸರ್ ಒಂದು ಟ್ರೀಸರ್ ರಿಲೀಸಲ್ಲಿ ಹೇಳಿದರು, ಟೆಕ್ನಿಷಿಯನ್ ಅವರೇ, ಮ್ಯೂಸಿಕಲ್ಲು ಅವರೇ, ಕೆಲಸ ಮಾಡುವುದು ಅವರ ಟೀಮ್ ಅವರು, ಎಲ್ಲದಕ್ಕೂ ಅವರು ರೆಡಿ ಇದ್ದಾರೆ ಎನ್ನುವ ಹಾಗೆ. ಅದನ್ನು ನಾವು ಕಣ್ಣಾರೆ ನೋಡಿದವರಿದ್ದೇವೆ. ಪ್ರತಿಯೊಬ್ಬರ ಸಪೋರ್ಟು ಇಲ್ಲಿದೆ, ಪ್ರತಿಯೊಬ್ಬರ ಪರಿಶ್ರಮ ಇಲ್ಲಿದೆ. ಇದು ರವಿ ಸರ್ ಸಿನಿಮಾ ಅಥವಾ ನಮ್ಮ ಸಿನಿಮಾ ಅಂತ ಯಾರೂ ನೋಡಬೇಡಿ. ನಿಮ್ಮಲ್ಲಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು, ಇದು ನಿಮ್ಮ ಸಿನಿಮಾ, ನಿಮ್ಮ ಮನೆಯ ಹುಡುಗ ರವಿ ಸರ್ ಇವರು ಮಾಡಿದಂಥ ಸಿನಿಮಾ. ನೀವೆಲ್ಲರೂ ನೋಡಿ, ನಿಮ್ಮ ಅಕ್ಕಪಕ್ಕದಲ್ಲಿ ಹೇಳಿ, ಅವರೆಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾನ ಬೆಳೆಸಬೇಕೆನ್ನುವ ಹಾಗೆ ಕೇಳಿಕೊಳ್ತೇನೆ. ಯಕ್ಷಗಾನ ವಿಶ್ವಗಾನ. Thank you.
ಎಲ್ರಿಗೂ ನಮಸ್ಕಾರ. ರವಿ ಸರ್ ಹೇಳಿದಾಗೆ ಅವರ 12 ವರ್ಷದ ಹಿಂದಿನ ಕನಸಂತ ಇದು. ಆ ಕನಸು ಈ ವರ್ಷವೇ ನನಸಾದದ್ದು ಬಹಳ ಒಳ್ಳೆಯದಾಯಿತು. ಯಾಕೆಂದರೆ 12 ವರ್ಷದ ಕೆಳಗೆ ಅವರ ಕನಸು ನನಸಾದದಿದ್ದರೆ ಬಹುಶಃ ನಮಗೆಲ್ಲ ಅವಕಾಶ ಇರಲಿಲ್ವೋ ಏನೋ. ಬಹುಶಃ ದೇವರ ಅನುಗ್ರಹದಿಂದ ಫಸ್ಟ್ ಫಸ್ಟ್ ಕಷ್ಟ ಆಯಿತು. ಆದರೆ ಆಮೇಲೆ ಇಷ್ಟಪಟ್ಟು ಮಾಡಿದ್ದ ಹಾಗೆ ಕೇಳಿದರೆ ರವಿ ಸರ್ ಅವರನ್ನು ನೋಡಿ. ಯಾಕೆಂದರೆ ಬೆಳಿಗ್ಗೆ 6 ಗಂಟೆಗೆ ಸ್ಟಾರ್ಟ್ ಆಗುವಾಗ ಯಾವ ಜೋಶಲ್ಲಿದ್ರೋ, ಮಾರನೇ ದಿವಸ ಬೆಳಿಗ್ಗೆ 6 ಗಂಟೆಗೆ ಶೂಟಿಂಗ್ ಮುಗಿಯುವಾಗ ಅದೇ ಉತ್ಸಾಹದಲ್ಲಿದ್ದರು ಅವರು. ಛೇ, ಅದ್ಭುತ ಅನಿಸ್ತು. ಅವರು ಯಕ್ಷಗಾನಕ್ಕಾಗಿ ಒಂದು ಸಿನಿಮಾವನ್ನು ಮಾಡಲಿಕ್ಕಾಗಿ ಇಷ್ಟೆಲ್ಲ ಹೋರಾಟ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾವು ಸಪೋರ್ಟಾಗಿ ನಿಲ್ಲಬೇಕು, ಈ ಸಿನಿಮಾವನ್ನು ನಾವು ಗೆಲ್ಲಿಸಬೇಕು ಅಂತ. ಅವರ ಬಳಗುವಷ್ಟು ಅವರ ಸಪೋರ್ಟ್ ಎಲ್ಲ ನೋಡಿದರೆ ಬಹಳ ಅದ್ಭುತವಾದದ್ದು. ಯಾವ ಕೆಲಸಕ್ಕೂ ರೆಡಿ ಅವರು. ಈ ಕಡೆಯಲ್ಲಿ ಕ್ಯಾಮರಾವನ್ನು ಹಿಡಿತಾರೆ, ಮತ್ತೊಂದು ಕಡೆಯಲ್ಲಿ ಚಹಾ ಬೇಕಾದರೂ ತಂದು ಕೊಡ್ತಾರೆ, ಊಟ ಬಡಿಸ್ತಾರೆ, ಅಲ್ಲಿರುವ ಕಸ ಕಡ್ಡಿ ಹೆಗ್ತಾರೆ. ನಿಜವಾಗಿ ಅವರ ಟೀಮ್ ಅದ್ಭುತವೇ ಹೌದು. ಅಂತಹ ಬಳಗ ಅವರು ಸಿಗ್ಲಿಕ್ಕೆ ಹೋಗಿ ಇವತ್ತು ರವಿ ಸವರವರು ಒಂದು ಅದ್ಭುತವಾದಂಥ ಯಕ್ಷಗಾನ ಸಿನಿಮಾವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಸಿನಿಮಾ ಬೆಳವಣಿಗೆ ಅಂತ ಹೇಳುವುದಿಲ್ಲ, ಯಕ್ಷಗಾನಕ್ಕೆ ಸಿಕ್ಕಿದ ಒಂದು ಅದ್ಭುತವಾದಂಥ ಬೆಳವಣಿಗೆ ಇದು. ಕೇವಲ ಕೆಲವೇ ಜಿಲ್ಲೆಗಳಿಗೆ ಸೀಮಿತವಾದಂತಹ ಯಕ್ಷಗಾನವನ್ನು ವಿಶ್ವ ಮಟ್ಟಕ್ಕೆ ಗುರುತಿಸುವಂತಹ ಒಂದು ಅದ್ಭುತವಾದಂತಹ ಪ್ರಯತ್ನ ಮಾಡಿ ಈಗ ಪ್ರಸ್ತುತ ಚಾಲ್ತಿಯಲ್ಲಿರುವಂತಹ ಕಲಾವಿದರಾದಂಥ ನಮಗೆಲ್ಲ ಅವಕಾಶವನ್ನು ಕೊಟ್ಟು ನಾವೆಲ್ಲ ಬೆಳ್ಳಿಯ ತೆರೆಯ ಮೇಲೆ ಬರುವ ಹಾಗೆ ಮಾಡಿದಂಥ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಸಮರ್ಪಿಸ್ತೇನೆ. ನಮಸ್ಕಾರ.
ಚಂದ್ರಹಾಸನ ಒಂದು ದಿಗ್ವಿಜಯ ಇದನ್ನು ಕಾಳಗ ನಡೆಯುತ್ತೆ.
ದಿಗ್ವಿಜಯ ಮಾಡಿದ್ರು,
ಎಂತ ಕಾಳಗದು?
ದಿಗ್ವಿಜಯ ಮಾಡಿದ್ರು
ವೀರಕಾಳಗ. ವೀರಕಾಳಗ ನಡೆದವಾಗ ಅದರಲ್ಲಿ ಗೆದ್ದವರಿಗೆ ಕತ್ತಿ ಕೊಡುವಂಥ, ಪಟ್ಟಾಭಿಷೇಕದ ಕತ್ತಿ ಕೊಡುವಂಥದ್ದು ಶಿವಣ್ಣ ಕೊಡ್ತಾರೆ.
ಪಟ್ಟಾಭಿಷೇಕ.
ಸೊ ಅದು ಸಿನಿಮಾದಲ್ಲಿ ಒಂದು ಮುಖ್ಯ ಮುಖ್ಯ ಪಾತ್ರವಾಗಿಯೇ ಇದೆ. ಅಂದರೆ ಅದಕ್ಕೂ ಒಂದು ರೂಪುರೇಷೆ ಇದೆ. ಸುಮ್ಮನೆ ಅವರು ಗೆಸ್ಟ್ ಅಪಿಯರೆನ್ಸ್ ಥರ ಬಂದಿಲ್ಲ. ಆ ಕತೆಗೆ ಒಂದು ಒಳಗಡೆ ಒಂದು ಆಧಾರಕ್ಕೆ ನಾವು ಹೆಣ್ಕೊಂಡಿದ್ದೀವಿ. ಒಟ್ಟು ಕರ್ನಾಟಕದಾದ್ಯಂತ ಒಂದು 60 ಥಿಯೇಟ್ರಲ್ಲಿ ನಾವು ಬಿಗಿನಿಂಗ್ಗೆ ಸ್ಕ್ರೀನಿಂಗ್ ಮಾಡ್ತಾ ಇದ್ದೇವೆ. ಸೊ ಇದ್ರ ವ್ಯಾಪ್ತಿ ಇನ್ನೊಂದು ಶುಭ ಸಮಾಚಾರ ಏನಂತ ಹೇಳಿದ್ರೆ, ಮೊನ್ನೆ ನಾವು ಅನೌನ್ಸ್ ಮಾಡಿದ ದಿವಸನೇ ನಮ್ಮ veera chandrahasa ಸಿನಿಮಾದ ಒಂದು ಶೋರೀಲನ್ನು ನೋಡಿ ತೆಲುಗು ರೈಟ್ಸ್ ಒಂದು ಸೇಲ್ ಆಗಿದೆ. ಸೊ ಈ ಥರದ ಏನೋ ಯಕ್ಷಗಾನದ ಒಂದು ಸ್ಟೈಲು ನಮ್ಮ ಗೋದಾವರಿ ಸ್ಟೈಲ್ ಕಡೆ, ಹೈದರಾಬಾದ್ನ ಅಥವಾ ಏನು ಆಂಧ್ರದ ಗೋದಾವರಿ ಕಡೆಗೆಲ್ಲ ಇದೆಯಂತೆ. ಅವರು ಅದನ್ನು ನೋಡಿ ಖುಷಿಯಾಗಿ ಇದನ್ನು ನಾನು ಮಾಡ್ತೀನಿ ಅಂತ ಹೇಳಿ ಬಂದು ಯಕ್ಷಗಾನ ತೆಲುಗುವಲ್ಲಿ ಬರುತ್ತೆ. ನಮ್ಮ ಮಾತುಗಾರಿಕೆಯನ್ನು ಅವ್ರು ಮಾರ್ಪಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ. ಅದನ್ನು ಈ ದೃಶ್ಯಕಾವ್ಯವನ್ನು ಅಲ್ಲಿ ನೋಡುವಂಥ ಒಂದು ಭಾಗ್ಯ ನಮಗೆ ಸಿಗ್ತಾ ಇದೆ. ಅದೊಂದು ಥಿಯೇಟರ್ ಒಟ್ಟು 60 ಥಿಯೇಟರ್. ನಿರ್ದೇಶಕರು ರವಿ ಬಸ್ರೂರ್ ಹಾಗೂ ತಂಡ, ಪ್ರೊಡ್ಯೂಸರು ರವಿ ಬಸ್ರೂರು ಹಾಗೂ ಓಂಕಾರ್ ಮೂವೀಸ್. ಹಾಂ, ಟೋಟಲ್ 35 ದಿವಸ ಶೂಟ್ ಮಾಡಿದ್ದೇವೆ. ಹತ್ರ ಹತ್ರ 6ರಿಂದ 9ರ ತನಕ ನಾವು ಇನ್ನೂ ಕೌಂಟ್ ಮಾಡಲಿಲ್ಲ, 9 ಕೋಟಿ ತನಕ ದಾಟಿದೆ. ಒಂದು ಈ ಸಿನಿಮಾ ಟ್ಯಾಕ್ಸ್ ಫ್ರೀ ಆಗಬೇಕು ಅಂತ. ಅದಾದಮೇಲೆ ಯಕ್ಷಗಾನದವರಿಗೆ 6 ತಿಂಗಳ ಕೆಲಸ, 6 ತಿಂಗಳ ಕೆಲಸ ಇಲ್ಲ. ಸೊ ಇನ್ನು 6 ತಿಂಗಳಿಗೆ ಸರ್ಕಾರದ ಕಡೆಯಿಂದ ಏನಾದ್ರು ಸವಲತ್ತುಗಳು ಸಿಗೋ ಥರ ಆಗಬೇಕು, ಅವರು ಆ್ಯಕ್ಟಿವ್ ಆಗಿರೋ ಥರನ 6 ತಿಂಗಳಿಂದ ಮಾಡಿಕೊಡ್ಬೇಕು ಅಂತ. ಅದಾದಮೇಲೆ ಯಕ್ಷಗಾನ ಅಧ್ಯಯನ ಕೇಂದ್ರಗಳು, ಯಕ್ಷಗಾನ ತರಬೇತಿ ಕೇಂದ್ರಗಳು ನಮ್ಮಲ್ಲಿ ಆಗಬೇಕು ಅಂತ ಕೊಟ್ಟಿದ್ದೀವಿ. ಇದ್ರ ಜೊತೆಗೆ ಇನ್ನೊಂದಿಷ್ಟು ತುಂಬ ವಿಷಯಗಳನ್ನು ನಾವು ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಹಚ್ಚಿದ್ದೀವಿ. ಹಾಂ, ಅದಾದಮೇಲೆ ಯಕ್ಷ ಶಿಕ್ಷಣ, ಪ್ರತಿ ಶಾಲೆಗಳಲ್ಲೂ ಯಕ್ಷಗಾನದ ಶಿಕ್ಷಣ ಸಿಗೋ ಥರ ಆಗಬೇಕು. ಒಂದು ಪಠ್ಯಪುಸ್ತಕದಲ್ಲಿ ಒಂದು ಪಾಠ ಇದೆ, ಇದರ ಅಧ್ಯಯನ ಆಗಿ ಇದರ ಬಗ್ಗೆ ಒಳ್ಳೊಳ್ಳೆ ಕಥೆಗಳು ನಮ್ಮ ಮಕ್ಕಳಿಗೆ ಏನು ಹುರುಪು ಕೊಡುವಂಥ ಕಥೆಗಳು ತುಂಬ ಇದೆ. ಅದೆಲ್ಲವೂ ಪಠ್ಯಪುಸ್ತಕದಲ್ಲಿ ಬರೋ ಥರ ಆಗಬೇಕು. ಶಾಲೆಯಲ್ಲಿ ಒಂದು ಕ್ಲಾಸ್ ಸಾಧ್ಯವಾದರೆ ಯಕ್ಷಗಾನದ ನೃತ್ಯವೋ ಅಥವಾ ಯಕ್ಷಗಾನದ ಬಗ್ಗೆ ಏನು ವರ್ಷಕ್ಕೊಂದೊಮ್ಮೆಗೆ ನಾವು ಮೊದಲಲ್ಲಿ ನಾಟಕ ಮಾಡ್ತಿತ್ತಲ್ಲ ಆ ಥರದ್ದೆಲ್ಲ ಒಂದು ಏನಾರೋ ಒಂದು ಆಗೋ ಥರ ಆಗಬೇಕು, ಅವೇರ್ನೆಸ್ ಹುಟ್ಟಬೇಕು ಅಂತ. ಅದಾದಮೇಲೆ ಎಲ್ಲ ಶಾಲೆಯ ಮಕ್ಕಳಿಗೆ, ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಸಿನಿಮಾ ತೋರಿಸುವಂಥ ಒಂದು ಅವಕಾಶ ನಂಗೆ ಮಾಡಿಕೊಡ್ಬೇಕು. ಸರ್ಕಾರದ ಎಲ್ಲ ಮುಖ್ಯಮಂತ್ರಿಗಳ ವಿಭಾಗದಲ್ಲಿ ಯಾರಿದ್ದಾರೆ ಅವರೆಲ್ಲರೂ ಬಂದೊಂದು ಸಲ ಸಿನಿಮಾ ನೋಡಬೇಕು. ಇಷ್ಟನ್ನು ಕೇಳಿದ್ದೀವಿ.